ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ವಿನಾಯಕ್ ಮಾತಾಡೋದು. ಸೂಟಿ ಇತ್ತು, 2 ಗಂಟೆಗೆ ಎದ್ನಿ. ಹಸು ಸಿಕ್ಕಾಪಾಟಿ ಮಣಗಂಡ ಹಸು ಆಗೈತಿ, ಏನಾರು ಮಾಡ್ಕೋಬೇಕು. ಸೊ ಇವತ್ತೇನೋ ರಜೆ ನಮ್ದು ಏನೇನು ಕೆಲಸ ಇರ್ತೈತಿ, ಹೆಂಗೇನು ಮಾಡ್ಕೋದನ ರಗಡೆ ಇರುತ್ತೆ ನಮ್ದು. ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ವಿನಾಯಕ್ ಮಾತಾಡೋದ. ಇವತ್ತು ನಮ್ಮ ಸೂಟಿ ಇತ್ತು, ಹೇಳೋದು 2 ಗಂಟೆಗೆ ಎದ್ನಿ. ಸೊ ಅದ್ರ ಸಂಬಂಧ ಹಸು ಸಿಕ್ಕಾಪಾಟಿ ಮಣಗಂಡ ಹಸು ಆಗೈತಿ, ಏನಾರು ಮಾಡ್ಕೋಬೇಕು. ಸೊ ಇವತ್ತೇನೋ ರೆಸಿಪಿ ಮಾಡ್ಬೇಕಂತೈತಿ, ನಾನು ಟ್ರೈ ಮಾಡ್ತೇನೆ. ನೋಡ್ರಿ, ನಿಮಗೂ ತೋರಿಸ್ತಾನೆ ಅದನ್ನ ಹೆಂಗೆ ಮಾಡ್ತೇನೆ ಅಂತ ಹೇಳಿ. ನಾವು ರಜೆ ದಿನ ಏನೇನು ಮಾಡ್ತೇವೆ ಅನ್ನೋದು ನಿಮಗೂ ತೋರಿಸ್ತಾನು. ಮತ್ತು ನಾವು ರಜೆ ದಿನ ನಮ್ದು ಏನೇನು ಕೆಲಸ ಇರ್ತೈತಿ, ಬೇರೆದವ್ರು ಎಲ್ಲರೂ ತಿಳ್ಕೊತಾರೆ ನಾವು ಹೊರಗೆ ಅಡ್ಡಾಡ್ತೀವಿ. ಏನಂತ ಹೇಳೋದು ನಮ್ಮ ಜೀವನ ಸಾಕ್ರಿ ಸಾಕು. ನಮ್ಗೇನು ಬಂದು ಬೆಡ್ ಕಾಪಿ ಕೊಡೋರ್ದಾರ ರೀ, ಬೆಡ್ ಕಾಪಿ ಬೇಕಾ ತಗೊಳ್ಳಿ ಅಂತ ಅನ್ನೋರು ಯಾರ್ದಾರ? ನಮಗೆ ನಾವ ಸಮಾಧಾನ ಮಾಡ್ಕೋದು, ನಮ್ಮ ಮನಸ್ಸು ನಮಗೆ ಅಷ್ಟೇ, ಮತ್ತೇನು ಬೇರೆ.
ನಮ್ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು.
ಓಕೆ, ಬರ್ರಿ ನೋಡೋಣ ಮುಂದಿನ ಓಕೆ, ಬರ್ರಿ ಏನು ಮಾಡೋಣ. ಓಕೆ, ಸೊ ಉಳ್ಳಾಗಡ್ಡಿ ಎಲ್ಲ ಹೋಳ್ಕೊಂಡಿನಿ, ಮೆಣ್ಸಿನ್ಕಾಯಿ ಹೊಳ್ಕೊಂಡಿನಿ, ಇನ್ನೇನು ಉಳಿತಪ್ಪ ಮತ್ತೇನು ಉಳ್ದೈತೆ ನೋಡೋಣ. ಬರ್ರಿ, ನಾವು ಏನು ಬೇಕು ಸಾಮಾನ ಇದ ಇದ ಅಯ್ಯೋ ಅಯ್ಯೋ, ಅದನ್ನು ಯೂಸ್ ಮಾಡಿ, ಇದನ್ನು ಯೂಸ್ ಮಾಡಿ, ಇದನ್ನು ಯೂಸ್ ಮಾಡು, ಪೌಡರ್ ಯೂಸ್ ಮಾಡಲಿ, ಇದನ್ನು ಯೂಸ್ ಮಾಡಲಿ. ನಾವು ನಂಗೆ ತಿಳಿ ಕಮನ್ ಆಗತ್ತಲ್ಲ. ಮೀನಾಕ್ಷಿ ಮೀನಾಕ್ಷಿ, ಇಂಥ ಮಕ್ಕಳಿಗೆ ಜನ್ಮ ಕೊಟ್ಟಿ ಮೀನಾಕ್ಷಿ. ಒಂದೊಂದು ಮುತ್ತು ಮುತ್ತು ರತ್ನ. ಒಂದ ಸಿನೋಮಿನ್ ಸಿನೋಮಿನ್ ಇದಕ್ಕೇನಂತಾರೆ? ಸಿನೋಮಿನ್ ಅಂತಾರ, ಏನಂತಾರೆ ಇದಕ್ಕೆ? ನಮಗೂ ಅಷ್ಟು ಗೊತ್ತಿಲ್ಲ, ನಮಗೆ ಇಂಗ್ಲೀಷ್ ಅಟ್ಟು ಗೊತ್ತಿಲ್ಲ. ನೀವು ಎಟ್ಟಕ್ಕೆ ನಾವು ಹಂಗೆ ನೋಡು ಪೂರಾ ತುಂಬಿಟ್ಟ ನಮ್ಮ ಹತ್ರ ಇವನ ಯಾಲಕ್ಕಿ ಇದ. ನಾ ಅನ್ಕೊಂಡಿ ನಮ್ಮ ಇಂಡಿಯಾವಾಗ ಯಾಲಕ್ಕಿ ತುಟ್ಟಿದಾವತ್ತಲ್ಲ, ಇಲ್ಲೂ ಯಾಲಕ್ಕಿ ಭಾಳ ತುಟ್ಟಿದಾವ. ನಾವು ಇಲ್ಲೂ ಯಾಲಕ್ಕಿ ಒಂದೆರಡು ಎಣ್ಣೆ ಸೇರಿಸಿ ಒಂದೆರಡು ಅಟ್ಟ ಹಾಕಿ ನಮ್ಮ ಆಗ ಬರಪ್ಪ ಮಾಡ್ಯಾಕಾರ. ಯಪ್ಪ ದೇವ ದೇವ. ಇಷ್ಟಾಯ್ತು. ಅವ್ವ ಎಂಥ ಚಂದ ಊಟ ಮಾಡೇ ಅಡ್ಗೆ ಮಾಡಿ ಉಣ್ಣಾಕ ಕೊಡ್ತಾಳು. ನಾವು ಅವಾಗ ದೊಡ್ಡ ದಿಮಾಕ್ ಮಾಡಿ ನಕ್ರ ಮಾಡ್ತೀವಿ. ಇಲ್ಲಿ ಬಂದ ಅದೇನೋ ಅಂತಾರಲ್ಲ, ಗೊತ್ತಾಗತ್ತೆ ಅವಾಗ ವ್ಯಾಲ್ಯೂ ಗೊತ್ತಾಗತ್ತೆ. ಏನು ಮಾಡ್ತೀವಿ ನಮ್ದು ಇಲ್ಲಾಂದ್ರೆ ವ್ಯಾಲ್ಯೂ ಗೊತ್ತಾಗಂಗಿಲ್ಲ. ಇರೋಷ್ಟು ದಿನ ಲೆಕ್ಕ ದಿನ ಇರ್ತೇವೆ ಇಂಡಿಯಾವಾಗ ಆರಾಮ್. ಅವ್ವ ಮಾಡಿದ್ದು ಏನು ಅಡ್ಗೆ ಮಾಡ್ತಾಳ ಅದನ್ನ ಆದಷ್ಟ. ಈ ಸಾಸಿವೆ, ಜೀರಿಗೆಗಳು, ಸಾಸಿವೆಗಳು ಹಾಗೂ ಎಣ್ಣೆಗಳು. ಕಡಾಗಿ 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 ಇಲ್ಲ, ಕಡಾಗಿ ಎಲ್ಲ ಹೋಗ್ತೀವಿ. ಸೇವಂತಿಯೇ ಓ ಸೇವಂತಿಯೇ, ನನ್ನ ಎದೆಯಲ್ಲಿ ಗಮ್ಮಂತಿಯೇ, ಮಲ್ಲಿಗೆಗಿಂತ ಬಲುಂದ ನೀನು.
अरे तू बनाता ही है।
क्या करने का? अभी भी बना रहे।
कब आया तू बनाने के लिए? अभी तक तू क्या कर रहा था तू उस वक्त?
सब लोग अभी वो लोग रजीन वगैरह खाना बना रहा था ना लोग, वो सबका होने तक मैं ऐसे ही बैठा था। वो सबका हो गया। अभी क्या सेवंती के तू रुक तो खा के जाएंगे।
मैं सोचा क्या कर रहा है तू, मैं सीरियल बैठ के बात कर रहा था अभी मान किया।
हाँ, मैं ऑनियन लेकर आना चाहिए था, ऑनियन कम पड़ा मुझे मालूम। वो बाद में उसके पास लिया, कौन उसका नाम, ब्रिज के पास, उसके पास ऑनियन ले लिया मैं। ऐसे मैं भी वीडियो बना रहा था, कुंटर खाया।
स्पाइसी बनाएगा?
नहीं, स्पाइसी नहीं, खाली मैं 3 मिर्ची कट गया बस, उतना ज्यादा स्पाइसी नहीं बनाएगा।
रेड स्पाइसी भी डालेगा?
नहीं, स्पाइसी नहीं बनाएगा।
रेड स्पाइसी मत डाल।
घी नहीं रही, घी घी घी। ए!
गरम है, गरम है, तो उसको क्यों टच किया? गरम गरम है, गरम है।
मैं तो उसको उठा के देखा।
नहीं, वो तू भी अभी गरम करके रखा था। लगा बहुत है। इसको ऑयल लगा देता, ऑयल लगाओ, थोड़ा ऑयल लगाओ, नहीं तो ऐसे ऐसे अंदर ऐसे लगा, एक मिनट बनाया क्या रे, ऐसे क्यों बाबू, क्यों क्या हो गया तुझे?
ठीक है। मैं ऐसे उठा के इसको देखा, हल्का या भारी है, ऐसे उठाया देखा पूरा हाथ जल गया।
तो पागल है तो बहुत गर्मी है, ये बहुत गर्म है रे, तू ऐसे कैसे पकड़ा सच में? पूछना चाहिए था। भाई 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 ऐसे लगा उसको। ಕೈ ಬಾಕಡ್ ಸುಟ್ಟು ಪಾಪ.
Shadows creeping round the block at night. Deep bass banging feels just right. Strong vibes rolling, drum line heavy. This groove's alive, keep your tempo steady. Feel the heat, let it rise in your chest. Bounce to the rhythm, no need for rest.
ಹಾಕೊಂಡ
Groove so fierce, gonna light the streets. We own the night, feel the heat.
Coriander powder,
Moonlight sharp, slicing through the fog.
ಸ್ವಲ್ಪ red chilli powder,
Pulse of the beat like a heartbeat jog.
ಸ್ವಲ್ಪ spicy ಆಗಿ.
Step into the rhythm like a king, it's clear. The city's alive, we own it here. Feel the heat, let it rise in your chest. Bounce to the rhythm, no need for rest. Groove so fierce, gonna light the streets. We own the night, feel the heat. Energy high, it's a thunderous flight. Lightning strikes when the flow ignites. Hands in the air, let the passion explode. Feel the love in every chord. Feel the heat, let it rise in your chest. Bounce to the rhythm, no need for rest. Groove so fierce, gonna light the streets. We own the night. Feel the heat, feel the heat, let it rise in your chest. Bounce to the rhythm, no need for rest. Groove so Fierce, gonna light the streets. We own the night, feel the heat. Vibes rolling, drum line heavy. This groove's alive, keep your tempo steady. Feel the heat, let it rise in your chest. Bounce to the rhythm, no need for rest. Groove so fierce, gonna light the streets. We own the night, feel the heat. Moonlight sharp, slicing through the fog. Pulse of the beat like a heartbeat jog. Step into the rhythm like a king, it's clear. The city's alive, we own it here. Feel the heat, let it rise in your chest. Bounce to the rhythm, no need for rest. Groove so fierce, gonna light the streets. We own the night, feel the heat. Energy high, it's a thunderous flight. Lightning strikes when the flow ignites. Hands in the air, let the passion explode. Feel the love in every chord. Feel the heat, let it rise in your chest. Bounce to the rhythm, no need for rest. Groove so fierce, gonna light the streets. We own the night, feel the heat. Feel the heat, let it rise in your chest. Bounce to the rhythm, no need for rest. Groove so fierce, gonna light the streets. We own the night, feel the heat. Feel the heat, let it rise in your chest. Bounce to the rhythm, no need for rest. Groove so fierce, gonna light the streets. We own the night, feel the heat. Feel the heat, let it rise in your chest. Bounce to the rhythm, no need for rest. Groove so fierce, gonna light the streets. We own the night, feel the heat.
ಸೊ ಈಗ ಸ್ವಲ್ಪ ಜಾಕ ಮಾಡ್ತಾನು. ಜಾಕ ಮಾಡೈತ್ಲೆ ಆ ಟೊಮೊಟೊ ಇಟ್ಕೊಂಡು ಅದೆಲ್ಲ ಬರ್ಬರ್ ಕುಕ್ ಆಗಿರೈತಿ. ಸೊ ಜಾಕ ಮಾಡಿ ಬರ್ನು. ಆಮ್ಯಾಗ ಒಂದು ಸ್ವಲ್ಪ ಸೀಶಾಟ್ ಕಡೆ ಹೋಗೈತಿ. ಫಸ್ಟ್ ಸೀಶಾಟ್ ಕಡೆ ಕರ್ಕೊಂಡು ಹೋಗ್ಕೊಂಡು ನಿಮ್ಮನ್ನ. ಓಕೆ, ಸೊ ಸೀಶಾಟ್ ನೆಕ್ಸ್ಟ್ ಎಲ್ಲಂದ್ರೆ ಸೀಸಾಟ್ ಕಡೆ ಹೋಗೋಣ. ಓಕೆ.